ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot card reader.
Welcome welcome back welcome back ಮಕರ ರಾಶಿ. ಮಕರ ರಾಶಿಯವ್ರಿಗೆ ಏನೆಲ್ಲ ಮೆಸೇಜಸ್ ಇದೆ, ಮೂರು ತಿಂಗಳಲ್ಲಿ ಏನ್ ಬಿಗ್ ಚೇಂಜಸ್ ಇದೆ, ಏನು ಬದಲಾವಣೆ ಆಗ್ತಿದೆ ಅಂತ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. ಅಂಡ್ ಈ ಒಂದು ರೀಡಿಂಗ್ ಜನರಲ್ ರೀಡಿಂಗ್ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ನೋಡ್ತಾ ಹೋಗಿ, ಯಾವ್ದು ರೆಸನೇಟ್ ಆಗುತ್ತೋ ಅದನ್ನ ಮಾತ್ರ ತಗೊಳ್ತಾ ಹೋಗಿ. Thank you, thank you so much. And ಇನ್ನೊಂದು ವಿಶೇಷ ಸೂಚನೆ ಇತ್ತು. ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಹಂಸಯಾನ ಸೆವೆನ್ ಡೇಸ್ ಚಾಲೆಂಜ್ ಅನ್ನ ನಾನು ನಡೆಸ್ಕೊಡ್ತಾ ಇದ್ದೀನಿ. ಅದು ಸೆವೆನ್ ಡೇಸ್ ಇರುತ್ತೆ, ಇಪ್ಪತ್ತ್ ಮೂರರಿಂದ ಸ್ಟಾರ್ಟ್ ಆಗುತ್ತೆ. ಯಾವ ವಿಚಾರದಲ್ಲಿ ಅಂತ ಅಂದ್ರೆ ನೆಗೆಟಿವ್ ಇಂದ ಪಾಸಿಟಿವ್ ಕಡೆ ಹೋಗೋದು, ನಿಮ್ಮಲ್ಲಿ ಕ್ಲಾರಿಟಿಯನ್ನ ತಗೊಂಡ್ ಬರುವಂತದ್ದು, ಅಂಡ್ ಸಾಕಷ್ಟು ವಿಚಾರಗಳು ಮೆಡಿಟೇಷನ್ ಬಗ್ಗೆ, ರೇಖಿ ಬಗ್ಗೆ, ಆ ಬೇರೆ ಬೇರೆ ಸ್ಪಿರಿಚುವಾಲಿಟಿ ಸಬ್ಜೆಕ್ಟ್ಗಳ ಬಗ್ಗೆ ಇರುತ್ತೆ. ಆದಷ್ಟು ಜಾಯಿನ್ ಆಗಿ. ಓಕೆ, ಹೇಗೆ ಜಾಯಿನ್ ಆಗೋದು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಕಮ್ಯುನಿಟಿ ಲಿಂಕ್ ಅನ್ನ ಹಾಕಿದ್ದೀನಿ. ಸೊ ವಾಟ್ಸ್ಆಪ್ ಲಿಂಕಿಗೆ ಪ್ರೆಸ್ ಮಾಡಿಬಿಟ್ಟು ಕಮ್ಯುನಿಟಿಯಲ್ಲಿ ಇರಿ. ನಾನು ಇಪ್ಪತ್ತ್ ಮೂರನೇ ತಾರೀಕು ಝೂಮ್ ಲಿಂಕ್ ಅನ್ನ ಕಳ್ಸಿಕೊಡ್ತೀನಿ. ಸೊ ಅಲ್ಲಿ ನೀವು ಜಾಯಿನ್ ಆಗ್ಬೋದು. Thank you, thank you so much, thank you, thank you so much. ಮಕರ ರಾಶಿಯವ್ರಿಗೆ ಏನ್ ಮೆಸೇಜಸ್ ಇದೆ ಅಂತ ಅನ್ನೋದು ಚೇಂಜ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಬ್ವಿಯಸ್ಲಿ ಚೇಂಜ್ ಬಂದೇ ಬರುತ್ತೆ. And spiri spiritual partnership. Okay, ಇಲ್ಲಿ ನಿಮ್ಗೆ ಮೇಜರ್ ಟ್ವಿಸ್ಟ್ ಅನ್ನ ತಗೊಂಡ್ ಬರುತ್ತೆ. Okay, in actually double cards major twist ಅನ್ನುವಂಥದ್ದು. ಯಾರು ಇಷ್ಟ ದಿನ ನಮ್ಮ ಮಕರ ರಾಶಿಯಲ್ಲಿ ನಂಬಿಲ್ಲ, ನಾನು ದೇವ್ರಂದ್ರೆ ನಂಬಲ್ಲ, ಆ ಘಟನೆಗಳು ಬಂದು ದೇವ್ರ ದೇವಸ್ಥಾನಕ್ಕೆ ಹೋಗುವಂಥದ್ದು ಕೂಡ ಆಗತ್ತೆ. ಆಲ್ರೆಡಿ ಹೋಗ್ತಾ ಇದ್ದೀರಾ, ಇನ್ನೂ ಜಾಸ್ತಿ ಒಂದು ದೇವ್ರ ಮೇಲೆ ನಂಬಿಕೆ ಬರುವಂಥದ್ದು, ಕೆಲ್ಸಗಳು ಆಗುವಂಥದ್ದು, ಚೇಂಜಸ್ ಆಗುವಂಥದ್ದು ನಿಮ್ಮ ಬದಲಾವಣೆಯಲ್ಲಿ ಕಾಣಿಸ್ತಾ ಹೋಗುತ್ತೆ. Okay, and up to the actually ಇಲ್ಲಿ ರಿಲೇಟೆಡ್ ಆಗಿ ಜಾಸ್ತಿ ಸ್ಪಿರಿಚುವಾಲಿಟಿಯಲ್ಲಿ ಬಂದಿರೋದ್ರಿಂದ ಒಂದು ಹೀಲಿಂಗ್ ಅಲ್ಲಿ ನಿಮ್ಗೆ ಅಲೈನ್ಮೆಂಟ್ ಆಗೋದು, ಸೆವೆನ್ ಚಕ್ರ ಬ್ಲಾಕೇಜಸ್ ಏನಾದ್ರು ಇತ್ತು ಅಂತ ಅಂದ್ರೆ ಅದರಲ್ಲಿ ನೀವು ಬ್ಲಾಕೇಜಸ್ ಏನಾದ್ರು ಇತ್ತು ಅಂತ ಅಂದ್ರೆ ಅದು ರಿಮೂವ್ ಆಗ್ತಾ ಹೋಗುತ್ತೆ. ಅಂಡ್ ನೀವು ಅದನ್ನ ಕಲಿತಾ ಹೋಗ್ತೀರಾ. ಅಂಡ್ ಸ್ಪಿರಿಚುವಾಲಿಟಿಯಲ್ಲಿ ಗ್ರೋತ್ ಆಗೋದು ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ ಮಕರ ರಾಶಿಯಲ್ಲಿ. ಓಕೆ, ನಂಬರ್ ಫೈವ್ ಇಂದ ಚೇಂಜಸ್ ಬಂದಿರೋದ್ರಿಂದ ಆದಷ್ಟು ಗ್ರೀನ್ ಕಲರ್ ವೇರ್ ಮಾಡಿ, ಗ್ರೀನ್ ಕಲರ್ ಡ್ರೆಸ್ಗಳನ್ನ ವೇರ್ ಮಾಡಿ. ಗ್ರೀನ್ ಶೇಡ್ಸ್, ನವಿಲ್ ಬಣ್ಣ ಆಗಿರ್ಬೋದು, ನೀ ಗ್ರೀನ್ ಹಚ್ಚ ಹಸಿರು ಆಗಿರ್ಬೋದು, ಪ್ಯಾರೆಟ್ ಗ್ರೀನ್ ಆಗಿರ್ಬೋದು. ಓಕೆ, ಅದೆಲ್ಲ ಗ್ರೀನ್ ಕಲರ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೇರ್ ಮಾಡಿ. ನಿಮ್ಗೆ ಬ್ಯಾಲೆನ್ಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಫ್ಲಕ್ಚುಯೇಷನ್ಸ್ ಅಂತ ಇನ್ನು ಸಫರ್ ಮಾಡ್ತಾ ಇದ್ದೀರಲ್ಲ, ಸೊ ಅದರಲ್ಲಿ ಅದು ಏನೂ ಆಗಲ್ಲ ಮುಂದಿನ ದಿನಗಳಲ್ಲಿ. Okay, thank you, thank you so much. Durga. Okay, ಇದು ಆಕ್ಚುಲಿ ಒಂದು ಒಂದು ರಾಶಿಯವ್ರಿಗೆ ದುರ್ಗಾ ಅಂತಾನೂ ಬಂದಿತ್ತು ಅಂಡ್ ಇವು ನಿಮಗೂ ಕೂಡ ದುರ್ಗಾ ಅಂತ ಬಂದಿದೆ. ಅಗೇನ್ ನಾನು ಇನ್ನೊಂದು ಕಾರ್ಡ್ ಅನ್ನ ತೆಗಿತಾ ಇದ್ದೀನಿ, ಸತ್ವ ಕಾರ್ಡ್. ಓಕೆ, ಅಗೇನ್ ಸತ್ವ ಕಾರ್ಡು ಕೂಡ ಒಂದು ಸ್ಪಿರಿಚುವಾಲಿಟಿಯಲ್ಲೇ ಒಂದು ಮುಂದುವರಿಯುವಂಥದ್ದು. ಓಕೆ, ಎಲ್ಲೋ ಒಂಥರ ಕನ್ಫ್ಯೂಷನ್ಸ್ ಏನಾದ್ರೂ ಇತ್ತು ಅಂದ್ರೆ ನಾನು ಸ್ಪಿರಿಚುವಾಲಿಟಿಗೆ ಹೋಗ್ಬೇಕೋ ಬೇಡೋ, ಅದಕ್ಕೆ ಅದ್ರಲ್ಲಿ ನನ್ಗೆ ಗ್ರೋತ್ ಇದೇನೋ ಇಲ್ಲೋ, ನಾನು ಅದನ್ನ ಹೀಲಿಂಗ್ ಅನ್ನ ಮಾಡ್ತೀನೋ ಇಲ್ಲೋ ಅಂತನಾದ್ರೂ ಆಗಿರ್ಬೋದು. ಅಥವಾ ನೀವೇನೋ ಒಂದು ಹೀಲಿಂಗ್ ಅನ್ನ ಕಲ್ತಿದ್ದೀರಾ, ಅದಕ್ಕೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇಲ್ಲ ಅಂತಂದ್ರೆ ಮುಂದಿನ ಮೂರು ತಿಂಗಳಲ್ಲಿ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಅಂಡ್ ಟ್ರಾನ್ಸ್ಫಾರ್ಮೇಶನ್ ಆಗುವಂಥದ್ದು ಚಾನ್ಸಸ್ ಜಾಸ್ತಿ. ಚೇಂಜಸ್ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ ಇನ್ the positive way ಅಲ್ಲಿ. ಇಲ್ಲಿ ಯಾವುದು ಕೂಡ ನೆಗೆಟಿವ್ ಸೈಡ್ ಅಲ್ಲಿ ಅಂತ ಇದುವರೆಗೂ ಏನು ಬಂದಿಲ್ಲ. ಓಕೆ, ಅನಿಸ್ತನೂ ಇಲ್ಲ. Thank you, thank you so much. ಮಕರ ರಾಶಿಯವ್ರಿಗೆ ಏನ್ ಮೆಸೇಜಸ್ ಇದೆ? Green colour and white colour ಈ ಎರಡೂ ಬಣ್ಣಗಳನ್ನ ಆದಷ್ಟು ಯೂಸ್ ಮಾಡಿ. ಓಕೆ, ನಿಮ್ ಮೇ ಬಿ ನಿಮ್ ಡೇಟ್ ಆಫ್ ಬರ್ತ್ ಫೈವ್ ಆಗಿರ್ಬೋದು, ಟ್ವೆಂಟಿ ಸೆವೆನ್ ಆಗಿರ್ಬೋದು, ಓಕೆ ಫೋರ್ಟೀನ್ ಆಗಿರ್ಬೋದು, ಟ್ವೆಂಟಿ ತ್ರೀ ಆಗಿರ್ಬೋದು, ಏಟ್ ಆಗಿರ್ಬೋದು, ಮೇ ತಿಂಗಳಲ್ಲೇ ಹುಟ್ಟಿರ್ಬೋದು. ಓಕೆ, ಇದೆಲ್ಲ ಇತ್ತು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. It's time to take action. ಎಲ್ಲೋ ಒಂದ್ ಕಡೆ ಸ್ಟಕ್ ಆಗಿದೆ ಬಿಸ್ನೆಸ್ ಅಲ್ಲಿ, ರಿಲೇಶನ್ಶಿಪ್ ಅಲ್ಲಿ, ಗ್ರೋತ್ ಕೆರಿಯರ್ ಅಲ್ಲಿ ಸ್ಟಕ್ ಅನ್ಸ್ತಾ ಇದೆ. ನನ್ಗೆ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಏನ್ ಮಾಡಿದ್ರು ಹೊರಗಡೆ ಬರ್ಲಿಕ್ಕೆ ಆಗ್ತಿಲ್ಲ. ನಾನು ಸ್ಪಿರಿಚುಯಾಲಿಟಿಗೆ ಬಂದೆ, ಅದ್ರಲ್ಲೂ ಕಾಣಿಸ್ತಾ ಇಲ್ಲ. ನಾನು ಇನ್ನೊಂದೇನೋ ಒಂದು ಆ ಏನೋ ಒಂದು ಪ್ರೇಯರ್ ಮಾಡ್ದೆ, ದೇವಸ್ಥಾನಕ್ಕೆ ಹೋದೆ, ಏನಂದ್ರೂ ಆಗ್ತಾ ಇಲ್ಲ ಅಂತ ಅಂದ್ರೆ ಆಗ್ತಾ ಇರುವಂತದ್ದು ನಿಮ್ ಕಡೆಯಿಂದ ಆಗಿಲ್ಲ ಅಂತ ಅನ್ನೋದು. ಆಕ್ಚುಲಿ ದುರ್ಗಾದೇವಿ ನಿಮ್ಗೆ, ಆ ದುರ್ಗಾ ಮಾತೆ ಒಂದು ಬಂದಿರೋದ್ರಿಂದ ದುರ್ಗಾದೇವಿ ನಿಮ್ಗೆ ಆಲ್ರೆಡಿ ನಿಮ್ಗೆ ಬ್ಲೆಸ್ಸಿಂಗ್ಸ್ ತುಂಬಾನೇ ಜಾಸ್ತಿ ಇದೆ. ಮಕರ ರಾಶಿಯವರಿಗೆ ಎಲ್ಲ ಕಷ್ಟಗಳನ್ನ ಆ ಒಂದು ನೆಗೆಟಿವ್ ಏನಿದೆನೋ ಅಥವಾ ನೆಗೆಟಿವ್ ಪರ್ಸನ್ ಇಂದ ದೂರ ಆಗ್ತಾ ಹೋಗ್ತೀರಾ ಮುಂದಿನ ಮೂರು ತಿಂಗಳಲ್ಲಿ. ಅದನ್ನ ನೀವು ನಿಜವಾಗ್ಲೂ ಕಾಣ್ತೀರಾ, don't worry. Okay, but ಅದು ನಿಮ್ ಕಡೆಯಿಂದ ಆಗ್ಬೇಕಾಗಿರೋದೇನು ಅಂತ ಅಂದ್ರೆ ಕೆಲಸಗಳು, ಕಾರ್ಯಗಳು, ಕರ್ಮವನ್ನ ಮಾಡ್ಬೇಕು, ಕೆಲಸಗಳನ್ನ ಮಾಡ್ಬೇಕು, ಕಾರ್ಯಗಳನ್ನ ಮಾಡಿ ಅಂತ ಅನ್ನೋದು. ಓಕೆ, ಕರ್ಮ ಅಂತಂದ್ರು ಇಲ್ಲಿ ಆಕ್ಷನ್ ಅಂತಾನೆ ಬರುತ್ತೆ. ಓಕೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸಗಳನ್ನ ಮಾಡಿ. ಅಟ್ಲೀಸ್ಟ್ ಈ ರೀಡಿಂಗ್ ಆಗಿದ್ಮೇಲೆ ಯಾವ ಒಂದು ಕೆಲಸನ ಬಿಟ್ಟಿದ್ದೀನಿ, ಯಾಕೆ ನನಗೆ ಸ್ಟಕ್ ಅನಿಸ್ತಿದೆ ಅಂತ ಅನ್ನೋದನ್ನ ಆ ಮೊದ್ಲು ಪಟ್ಟಿ ಮಾಡಿ. ಪಟ್ಟಿ ಮಾಡ್ಬಿಟ್ಟು ಆಮೇಲೆ ಅದಕ್ಕೆ ಏನ್ ಬೇಕು, ಅದಕ್ಕೆ ಏನ್ ತಗೊಂಡ್ರೆ ಆ ಈಸಿ ಆಗುತ್ತೆ ಅಂತ ಅನ್ನೋದು ಆಮೇಲೆ ಯೋಚನೆ ಮಾಡಿ ನೀವು ಮುಂದುವರಿಬೋದು. Okay, thank you, thank you so much. ಮಕರ ರಾಶಿ. Okay, five of pentacles, hermit card. Okay, ದುಡ್ಡು ಕಳ್ಕೊಂಡಿದ್ದೀರಾ, ದುಡ್ಡು ಬೇರೆಯವ್ರ ಹತ್ರ ಹೋಗಿದೆ, ಮೋಸ ಆಗಿದೆ. ಓಕೆ, ಅದೆಲ್ಲದೂ ಕೂಡ ನೀವು ಮಾಡ್ಕೊಂಡಿರೋದು, ನೀವು ನೆಗ್ಲಿಜೆನ್ಸಿ ಮಾಡಿರೋದ್ರಿಂದ ದುಡ್ಡು ನಿಮ್ ಕಡೆಯಿಂದ ಹೋಗಿದೆ. ನೀವು ನೆಗ್ಲಿಜೆನ್ಸಿ ಇರೋದ್ರಿಂದ ಆ ಎಲ್ಲೋ ಒಂದ್ ಕಡೆ ತಪ್ಪಿನಿಂದನೋ ಬೇರೆಯವ್ರ ಮಾತು ಕೇಳಿಂದನೋ ಅಥವಾ ನಿಮ್ದೇ ತಪ್ಪಾಗಿರ್ಬಹುದು ಏನೋ, ಎಲ್ಲೋ ಒಂದ್ ಕಡೆ ದುಡ್ಡಂತೂ ಕಳ್ಕೊಂಡಿದ್ದೀರಾ. ಓಕೆ, ಬಟ್ ಅದಕ್ಕೆ ನೀವು ಮಾಡ್ಬೇಕಾಗಿರೋದೇನು ಅಂತ ಅಂದ್ರೆ ಮುಂದೆ ಹೋಗ್ಬೇಕು, ಅದ್ ಬಿಟ್ಟು ಮುಂದೆ ಹೋಗ್ಬೇಕು. ಇಲ್ಲಿ ಜಾಸ್ತಿ ರಿಲೇಟೆಡ್ ಆಗಿ ಆ ಈ ಒಂದು ಕಾರ್ಡಲ್ಲಿ ಬಂದಿರುವಂತದ್ದೇನು ಅಂದ್ರೆ ಹಣಕಾಸಿನ ವಿಚಾರದಲ್ಲಿ. ಓಕೆ, ಸೊ ಹಣಕಾಸಿಂದ ಏನಾದ್ರು ಈ ತರ ನಾನು ಹೇಳಿದ್ದೆಲ್ಲ ಹೌದು, ನಾವು ದುಡ್ಡು ಕಳ್ಕೊಂಡಿದೀವಿ, ನಮ್ಗೆ ಲಾಸ್ ಆಗಿದೆ, ಬಿಸ್ನೆಸ್ ಲಾಸ್ ಆಗಿದೆ, ಇದೆಲ್ಲದೂ ಕೂಡ ನಿಮ್ಮಿಂದಾನೇ ಆಗಿರೋದು. ನೀವು ಅಟ್ರಾಕ್ಟ್ ಮಾಡಿದಿರಾ, ಹಾಗಾಗಿ ಆಗಿದೆ. ಸೊ ಬೇರೆಯವ್ರಿಗೆ ಬ್ಲೇಮ್ ಮಾಡೋ ಬದಲು ನಿಮ್ಮನ್ನ ನೀವು ಕ್ಲೆನ್ಸ್ ಮಾಡ್ತಾ ಹೋಗಿ, ಸ್ಪಿರಿಚುವಾಲಿಟಿಗೆ ಬನ್ನಿ. ಅದನ್ನೇ ನಾನು ಹೇಳಿದ್ದು, ಯಾರು ಸ್ಪಿರಿಚುವಾಲಿಟಿಯಲ್ಲಿ ಇಲ್ಲ ಖಂಡಿತವಾಗ್ಲೂ ಸ್ಪಿರಿಚುವಾಲಿಟಿಗೆ ಬನ್ನಿ. ಆ ಒಂದು ಪ್ರೇಯರ್ಸ್ ಅನ್ನ ಮಾಡಿ, ಮೆಡಿಟೇಷನ್ ಅನ್ನ ಮಾಡಿ, ನಿಮ್ಗೆ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಹೋಗುತ್ತೆ, ಖಂಡಿತವಾಗ್ಲೂ ಸಾಲ್ವ್ ಆಗುತ್ತೆ ಮುಂದಿನ ಒಂದು ದಿನಗಳಲ್ಲಿ. ಅಂಡ್ ಏನ್ ಕಳ್ದೋಗಿತ್ತಲ್ಲ ಅದು ವಾಪಸ್ ಬರುತ್ತೆ. ಇನ್ ಕೇಸ್ ನೀವೇನಾದ್ರೂ ದೇವಸ್ಥಾನಕ್ಕೆ ದುರ್ಗಾದೇವಿಯ ಆರಾಧನೆಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಓಕೆ, ಅಂಡ್ ಮೆಸೇಜ್ ನೋಡೋಣ, ಏನ್ ಮೆಸೇಜಸ್ ಇದೆ, ಮತ್ತೇನ್ ಮೆಸೇಜಸ್ ಇದೆ ಮಕರ ರಾಶಿಯವ್ರಿಗೆ. Thank you, thank you, thank you so much, thank you great spirit. Okay, ಮನೆಯಲ್ಲಿ ತುಂಬಾನೇ ಜಗಳ ಆಗ್ತಿರುವಂಥದ್ದು, ಆಫೀಸಲ್ಲಿ ಜಗಳ ಆಗ್ತಿರುವಂಥದ್ದು ತುಂಬಾನೇ ಕಾಣಿಸ್ತಾ ಇದೆ. ಬಟ್ don't worry, universe ಕಡೆಯಿಂದ ನಿಮ್ಗೆ ಏನು ಫಲ ಸಿಗಬೇಕೋ, ನಿಮ್ಗೆ ಏನು ಮೋಸ ಆಗಿದೆನೋ ಅದು ಖಂಡಿತವಾಗ್ಲೂ ಸಿಗುತ್ತೆ. ಬಟ್ ಆಕ್ಷನ್ ಅನ್ನ ತಗೋಬೇಕು. ಅಂಡ್ ಬೇರೆಯವ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಇದ್ದೀರಾ. ಯಾಕೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ನೀವು? ಓಕೆ, ಆ ಅವ್ರು ಏನಾದ್ರು ಅನ್ಕೊಂತಾರೇನೋ, ಇವ್ರು ಏನಾದ್ರು ಅನ್ಕೊಂತಾರೇನೋ, ಆ ತರದ ಯೋಚನೆಯಲ್ಲಿ ಮುಳುಗೋಗಿದ್ದೀರಾ. ಸೊ ಅದನ್ನ ಅದರಿಂದ ಹೊರಗಡೆ ಬನ್ನಿ ಮೊದ್ಲು. ಅದರಿಂದ ನೆಗೆಟಿವ್ ಅದು ಕೂಡ, ಸೊ ಅದರಿಂದ ಹೊರಗಡೆ ಬನ್ನಿ, ನಿಮ್ದು ಲೈಫ್ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅಂಡ್ ತ್ರೀ ಮಂತ್ಸ್ ಅಲ್ಲಿ ಚೇಂಜಸ್ ಕೂಡ ಆಗ್ತಾ ಹೋಗುತ್ತೆ. ಓಕೆ, ರಿಲ್ಯಾಕ್ಸೇಷನ್, ಎಲ್ಲಾದ್ರೂ ಹೊರಗಡೆ ಹೋಗಿ ಬನ್ನಿ. ಮಕರ ರಾಶಿ ನೀಡ್ ರಿಲ್ಯಾಕ್ಸೇಷನ್. ತುಂಬಾನೇ ಕೆಲ್ಸ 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 ಕೆಲ್ಸ, ಒಂದ್ ಕಡೆ ಯೋಚನೆ ಮಾಡೋದು ಯೋಚನೆ ಮಾಡೋದು, ಒಂದೇ ಸಮನೆ ಯೋಚನೆ ಮಾಡೋದು, ಅದರಿಂದ ಏನೂ ಆಗಲ್ಲ. ಯೋಚನೆ ಮಾಡೋದ್ರಿಂದ ಏನೂ ಆಗಲ್ಲ. ಅದನ್ನ ಹೇಗ್ ಬ್ರೇಕ್ ಮಾಡ್ಬೇಕು, ಹೇಗೆ ಲಿಮಿಟೇಷನ್ ಅನ್ನ ಸೆಟ್ ಮಾಡ್ಕೋಬೇಕು, ಯಾಕೆ ಹೊರ್ ಅದರಿಂದ ಹೊರಗಡೆ ಬರ್ಬೇಕು ಅಂತ ಅನ್ನೋದು ನಿಮ್ಗೆ ಕ್ಲಾರಿಟಿ ಇಲ್ಲ ಅಂತ ಅಂದ್ರೆ ಏನೂ ಆಗಲ್ಲ. ಆ ಕ್ಲಾರಿಟಿ ಯಾವಾಗ ಸಿಗುತ್ತೆ? ರಿಲ್ಯಾಕ್ಸ್ ಮಾಡ್ಬೇಕು. ಮೊದ್ಲು ಮೈಂಡ್ ಅನ್ನ ಕಾಮ್ ಮಾಡಿ, ಮೈಂಡ್ ಅನ್ನ ರಿಲ್ಯಾಕ್ಸ್ ಮಾಡಿ, ಆಮೇಲೆ ಮಿಸ್ಟ್ರಿ ಆಗುತ್ತೆ. ಓಕೆ, ಆಮೇಲೆ ನಿಮ್ಗೆ ಏನ್ ಬೇಕೋ ಅದು ಸಿಗ್ತಾ ಹೋಗುತ್ತೆ. ನೋಡೋಣ ಮತ್ತೇನ್ ಮೆಸೇಜಸ್ ಇದೆ ಏಂಜಲ್ಸ್ ಕಡೆಯಿಂದ. Thank you, thank you so much, thank you so much, thank you archangel, thank you. Big happy changes. ನಾನು ಹೇಳ್ದೆ ಚೇಂಜ್ ಇದೆ, ಇಲ್ಲೂ ಕೂಡ ಚೇಂಜ್ ಅಂತ ಬರ್ತಾ ಇದೆ. ಅದು ಹ್ಯಾಪಿ ಚೇಂಜಸ್, ಒಳ್ಳೇದೇ ಆಗುತ್ತೆ, don't worry. ಯಾಕೆ ನೋ ಅಂತ ಬಂತು? ಲೆಟ್ಟಿಂಗ್ ಗೋ ಮಾಡಿಲ್ಲ. ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ಹಳೆ ಘಟನೆಗಳನ್ನ ಅವ್ರೇನೋ ಅಂದಿದ್ರು, ನನಗೆ ಹಂಗೆ ಮನ್ಸಿಗೆ ನೋವಾಯ್ತು, ಅವ್ರೇನೋ ಅಂದ್ರು, ಅಂದ್ರು ಹೋದ್ರು, ಬಟ್ ಕ್ಯಾರಿ ಮಾಡಿರೋದು ಯಾರು? ನೀವು. ಸೊ ಅದನ್ನ ದಯವಿಟ್ಟು ಲೆಟ್ಟಿಂಗ್ ಗೋಗಳನ್ನ ಮಾಡಿ, ಲೆಟ್ಟಿಂಗ್ ಗೋ ಟೆಕ್ನಿಕ್ಸ್ ಗಳನ್ನ ಯೂಸ್ ಮಾಡಿ, ಆಗ ಮಾತ್ರ ನಿಮ್ಮ ಒಂದು ಸೊಲ್ಯೂಷನ್ಗೆ ಎಸ್ ಅಂತ ಬಂದಿದೆ. Okay, thank you. You are ready. Okay, ನೀವು ರೆಡಿ ಇದ್ದೀರಾ ನಿಮ್ಮ ಒಂದು ಗೋಲ್ಸ್ಗಳನ್ನ ರೀಚ್ ಆಗ್ಲಿಕ್ಕೆ. Thank you. Compromise, ಕೆಲವೊಂದು ವಿಚಾರಗಳಲ್ಲಿ ನೀವು ಕಾಂಪ್ರಮೈಸ್ ಆಗ್ಬೇಕು ಅಂತ ತೋರಿಸ್ತಾ ಇದೆ, ಬಟ್ ಯಾವ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ಬೇಕು ಅಂತ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಕ್ಲಾರಿಟಿ ಇಲ್ಲ. ಯಾವ ವಿಚಾರಕ್ಕೆ ಕಾಂಪ್ರಮೈಸ್ ಆಗ್ಬೇಕು, ಯಾವ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ಬಾರ್ದು, ಯಾವ ಕ್ಯಾರೆಕ್ಟರಿಸ್ಟಿಕ್ಸ್ನ ಬಿಟ್ಕೊಡ್ಬೇಕು, ಯಾವ್ದು ಕ್ಯಾರೆಕ್ಟರಿಸ್ಟಿಕ್ಸ್, ವ್ಯಕ್ತಿತ್ವವನ್ನ ಹೇಗೆ ಉಳಿಸ್ಕೋಬೇಕು, ಅದೆಲ್ಲದೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಕಾಂಪ್ರಮೈಸ್ ಅಂತ ಹೇಳ್ಬಿಟ್ಟು ಬಂದಿರೋದ್ರಿಂದ ಎಲ್ಲರಿಗೂ ಕಾಂಪ್ರಮೈಸ್ ಆಗ್ಬೇಕು ಅಂತ ಅನ್ನೋ ವಿಚಾರದಲ್ಲಿಲ್ಲ. ಆಗ್ಬೇಕು, ಯಾವ ವಿಚಾರದಲ್ಲಿ ಆಗ್ಬೇಕು ಅಂತ ಅನ್ನೋದು ಕ್ಲಾರಿಟಿ ಇರ್ಬೇಕು. Okay, thank you, thank you so much ಈ ಒಂದು ರೀಡಿಂಗ್ ಅನ್ನ ನೋಡಿದ್ದಕ್ಕಾಗಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.